ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಇಂಪಾರ್ಟೆಂಟ್ ಆಗಿರುವಂತಹ ಕೀ ಇವೆಂಟ್ಸ್ ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವು ಇಂಪಾರ್ಟೆಂಟ್ ಇವೆಂಟ್ಸ್ ಗಳಿದಾವೆ. ಅವುಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಸಾಧ್ಯತೆ ಇದೆ. ಅವು ಯಾವ ಯಾವತ್ತಿದಾವೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಲಾಸ್ಟ್ ಫೈವ್ ಡೇಸ್ ಅಲ್ಲಿ ಹೇಗೆ ಪರ್ಫಾರ್ಮ್ ಮಾಡಿದೆ ಅಂತ ನೋಡಬಹುದು. ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಸೆನ್ಸೆಕ್ಸ್. ಕಳೆದ ವಾರ ಅಂತೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ಇಲ್ಲೂ ಕೂಡ ಫೈವ್ ಡೇಸ್ ಅಲ್ಲಿ ನೋಡಬಹುದು, ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನಿಫ್ಟಿಯಲ್ಲೂ ಕೂಡ. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಅಂತೂ ಸದ್ಯದ ಮಟ್ಟಿಗೆ ಲಾಸ್ಟ್ ವೀಕ್ ನೆಗೆಟಿವ್ ಇದೆ, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಅದರ ನಂತರ ನಾವು ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗೆ ಮಾಡಿದೆ ಅಂತ ನೋಡೋದಾದ್ರೆ ಫ್ರೈಡೆ ಸೆಷನ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಅಥವಾ just zero point one four percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ zero point three two percent positive ಇದೆ. ಸೊ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ಕಳೆದ ವಾರ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಿ ನೋಡಬಹುದು ಒನ್ ನೈಂಟಿ ಸಿಕ್ಸ್ ಪಾಯಿಂಟ್ ಅಥವಾ one point two five percent positive ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದನ್ನ ನೋಡಿದ್ರೆ ನಮ್ಮ I T sector focus ಅಲ್ಲಿ ಇರುತ್ತೆ ಸೋಮವಾರ. ಹಾಗೆ ಕಳೆದ ವಾರದ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ವೀಕ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮ್ ಮಾಡಿದೆ. ಆಲ್ಮೋಸ್ಟ್ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ ಅಥವಾ three seventy six points. Nasdaq ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕಳೆದ ವಾರ. ಸೊ ನೆಕ್ಸ್ಟ್ ನಾವು ಈ ವಾರ ಇರುವಂತಹ ಕೀ ಇವೆಂಟ್ ಗಳ ಕಡೆ ಬರೋದಾದ್ರೆ ಮೊದಲಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ U S consumer price index ಅಂದ್ರೆ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿದೆ. ಸೊ ಡೇಟಾ ಯಾವತ್ತು ರಿಲೀಸ್ ಆಗುತ್ತೆ ಅಂತ ನೋಡೋದಾದ್ರೆ ನೋಡಬಹುದು ಫೆಬ್ರವರಿ ಹದಿಮೂರಕ್ಕಿದೆ, ಅಂದ್ರೆ ಮಂಗಳವಾರ ನೈಟ್ ಡೇಟಾ ರಿಲೀಸ್ ಆಗುತ್ತೆ. ಅಮೆರಿಕನ್ ಮಾರ್ಕೆಟ್ ರಿಯಾಕ್ಷನ್ ನಮಗೆ ಅವತ್ತೇ ನೋಡ್ಲಿಕ್ಕೆ ಸಿಗುತ್ತೆ. ನಮ್ಮ ಮಾರ್ಕೆಟ್ ರಿಯಾಕ್ಷನ್ ಅನ್ನು ನಾವು ಬುಧವಾರ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗಾಗಲೇ ಫೋರ್ಕಾಸ್ಟ್ ಕೂಡ ನೋಡಬಹುದು, two point nine percent expectation ಇದೆ. ಇದಕ್ಕಿಂತ ಕಡಿಮೆ ಬಂದ್ರೆ ಅಬ್ವಿಯಸ್ಲಿ ಅದು ಪಾಸಿಟಿವ್ ನ್ಯೂಸ್ ಆಗುತ್ತೆ. ಇದಕ್ಕಿಂತ ಜಾಸ್ತಿ ಬಂದ್ರೆ ಖಂಡಿತ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಇನ್ ಕೇಸ್ ಸೇಮ್ ಬಂದ್ರು ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಆಗುತ್ತೆ. ಕಳೆದ ಸಲ ನೋಡಬಹುದು ತ್ರೀ ಪಾಯಿಂಟ್ ಟೂ ಎಕ್ಸ್ಪೆಕ್ಟೇಷನ್ ಬಂದಿದ್ದು ತ್ರೀ ಪಾಯಿಂಟ್ ಫೋರ್. ಸೊ ಈಗ ಟೂ ಪಾಯಿಂಟ್ ನೈನ್ ಇದೆ. ನೋಡೋಣ ಇನ್ಲೈನ್ ಪರ್ಫಾರ್ಮೆನ್ಸ್ ಬರುತ್ತಾ ಅಥವಾ ಡೌನ್ ಆಗುತ್ತಾ ಅಂತ. ಸೊ ಇನ್ಫ್ಲೇಷನ್ ಡೇಟಾ ಮೇಲೆ ನಿಮ್ಮ ಕಣ್ಣಿರ್ಲಿ. ಹಾಗೆ ಅಮೆರಿಕದಿಂದಾನೇ ಇನ್ನೊಂದು ಡೇಟಾ ರಿಲೀಸ್ ಆಗೋದಿದೆ, ಅದು ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ. ಇದು ಯಾವತ್ತು ಅಂತ ನಾವು ನೋಡೋದಾದ್ರೆ ನೋಡಬಹುದು ಫಿಫ್ಟೀನ್ತ್ ಫೆಬ್ರವರಿ ಇದೆ. ಫೋರ್ಕಾಸ್ಟ್ ಜೀರೋ ಪಾಯಿಂಟ್ ತ್ರೀ ಇದೆ. ಸೊ ನೋಡೋಣ ಯಾವ ರೀತಿ ಡೇಟಾ ಬರುತ್ತೆ ಅಂತ. ಇದ್ರ ಮೇಲೆ ಕೂಡ ನಿಮ್ಮ ಗಮನ ಇರಬಹುದು. ಇದು ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಸಾಧ್ಯತೆ ಕಡಿಮೆ, ಆದ್ರೆ ಇನ್ಫ್ಲೇಷನ್ ತುಂಬಾ ಕೀ ರೋಲ್ ಪ್ಲೇ ಮಾಡುತ್ತೆ. ಹಾಗಾಗಿ ಇನ್ಫ್ಲೇಷನ್ ಕಡೆ ನಿಮ್ಮ ಗಮನ ಇರಬೇಕಾಗುತ್ತೆ. ನೆಕ್ಸ್ಟ್ ಇಂಡಿಯಾಗೆ ಬಂದ್ರೆ ನಮ್ಮ ಇಂಡಿಯಾದ ಸಿ ಪಿ ಐ ಡೇಟಾ ಕೂಡ ರಿಲೀಸ್ ಆಗೋದಿದೆ ಈ ವಾರ, ಅಂದ್ರೆ ಇನ್ಫ್ಲೇಷನ್ ಡೇಟಾ. ಸೊ ನೀವು ಇಲ್ಲಿ ನೋಡಬಹುದು ಫೆಬ್ರವರಿ ಹನ್ನೆರಡು ಅಂದ್ರೆ ನಾಳೆನೆ ಬರುತ್ತೆ, ಸಂಜೆ ಬರುತ್ತೆ, ಸಂಜೆ ಐದುವರೆಗೆ ಶೆಡ್ಯೂಲ್ ಆಗಿದೆ. ಇದಕ್ಕೆ ರಿಯಾಕ್ಷನ್ ನಮಗೆ ಮಂಗಳವಾರದ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನಾಳೆ ಯಾವ ರೀತಿ ಡೇಟಾ ಬರುತ್ತೆ ಅದ್ರ ಮೇಲೆ ಮಂಗಳವಾರದ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗಿರುತ್ತೆ. ಹಾಗೆ ಎಸ್ಟಿಮೇಷನ್ಸ್ ನೋಡಬಹುದು ಫೈವ್ ಪಾಯಿಂಟ್ ಜೀರೋ ನೈನ್ ಇದೆ. ಹಿಂದಿನ ಸಲ ತುಂಬಾ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಯಾಕಂದ್ರೆ five point eight seven estimations ಇತ್ತು, ಆದ್ರೆ ಬಂದಿದ್ದು five point six nine. Estimations ಗಿಂತ ಕಡಿಮೆನೆ ಬಂತು. ಸೊ ಈಗ five point zero nine estimations ಇದೆ, ನೋಡೋಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ. ಸೊ ಇದ್ರ ಮೇಲೆ ಕೂಡ ನಾಳೆ ಗಮನ ಇರಬೇಕಾಗುತ್ತೆ ಯಾವ ರೀತಿ ಡೇಟಾ ರಿಲೀಸ್ ಆಗುತ್ತೆ ಅಂತ. ನೆಕ್ಸ್ಟ್ ನಮ್ಮ ದೇಶದ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಕೂಡ ರಿಲೀಸ್ ಆಗೋದಿದೆ.
ಅದರ ಡೇಟಾನ ನೋಡಬಹುದು. ಫೆಬ್ರವರಿ ಹನ್ನೆರಡಕ್ಕೆ, ಅಂದ್ರೆ ನಾಳೆನೆ ಈ ಡೇಟಾ ಕೂಡ ರಿಲೀಸ್ ಆಗುತ್ತೆ ಇನ್ಫ್ಲೇಷನ್ ಡೇಟಾ ಜೊತೆಗೇನ. ಟೂ ಪಾಯಿಂಟ್ ಫೋರ್ ಎಸ್ಟಿಮೇಷನ್ಸ್ ಇದೆ, ನೋಡೋಣ ಎಷ್ಟು ಬರುತ್ತೆ ಅಂತ. ಸೊ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ ನಾಳೆ. ನೆಕ್ಸ್ಟ್ ಇವೆಂಟ್ ಗಳಿಗೆ ಬರೋದಾದ್ರೆ ಅದು ರಿಸಲ್ಟ್ಸ್. ಈ ವಾರ ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಸೊ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಆಲ್ಮೋಸ್ಟ್ ಈ ವಾರಕ್ಕೆ ರಿಸಲ್ಟ್ಸ್ ಕ್ಲೋಸ್ ಆಗುವಂತ ಸಾಧ್ಯತೆ ಇದೆ. ಸೊ ಒಂದ್ ಸ್ವಲ್ಪ ಕಂಪನಿಗಳದಿರ್ಬೋದು, ಅವು ಮುಂದುವರೆದು ಅನೌನ್ಸ್ ಮಾಡ್ತವೆ. But most of the companies results ಈ ವಾರಕ್ಕೆ ಕ್ಲೋಸ್ ಆಗುತ್ತೆ. ಈಗಾಗಲೇ ಮೇಜರ್ ಕಂಪನಿಗಳ ರಿಸಲ್ಟ್ ಅಂತೂ ಬಂದ್ಬಿಟ್ಟಿದೆ. ಬಟ್ ಇನ್ನು ಹಲವಾರು ಕಂಪನಿಗಳು ರಿಸಲ್ಟ್ ಅನೌನ್ಸ್ ಮಾಡಬೇಕಾಗಿದೆ. ಸೊ ಅವುಗಳ ರಿಸಲ್ಟ್ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಭರತ್ ಫೋರ್ಜ್ ನೋಡಬಹುದು, ಬಿ ಎಲ್ ಎಸ್, ಹಾಗೆ B L S E services ಮೊನ್ನೆ ತಾನೇ ಲಿಸ್ಟ್ ಆದಂತಹ ಕಂಪನಿ ಹನ್ನೆರಡನೇ ತಾರೀಕು ಅಂದ್ರೆ ನಾಳೆ ರಿಸಲ್ಟ್ ಅನೌನ್ಸ್ ಮಾಡ್ತಿದೆ. ಈಡೆಲ್ ವೈಸ್ ರಿಸಲ್ಟ್ ಇದೆ. ಫೋರ್ಸ್ ಮೋಟಾರ್ಸ್, ಎಚ್ ಎ ಎಲ್ ನ ರಿಸಲ್ಟ್ ಇದೆ. ಕಿರ್ಲೋಸ್ಕರ್ ಎಂಜಿನ್, ಮದರ್ಸನ್ ರಿಸಲ್ಟ್ ಕೂಡ ಇದೆ ನಾಳೆ. Next N H P C result ಕೂಡ ಇದೆ. ತುಂಬಾ ಜನ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀರಿ. ಅದರ ರಿಸಲ್ಟ್ ಕೂಡ ನಾಳೆ ಇದೆ. ಬಿ ಎಚ್ ಎಲ್ ರಿಸಲ್ಟ್ ಮಂಗಳವಾರ ಇದೆ. I R C T C result ಕೂಡ ಮಂಗಳವಾರ ಇದೆ. I T I result ಇದೆ ಮಂಗಳವಾರ. ಎಂ ಟಾರ್ ಟೆಕ್ ನ ರಿಸಲ್ಟ್ ಮಂಗಳವಾರ ಇದೆ. ನೌಕರಿ ಅಥವಾ ಇನ್ಫೋ ಎಡ್ಜ್ ರಿಸಲ್ಟ್ ಇದೆ. N B C C result ಕೂಡ ಇದೆ ನೋಡಬಹುದು ಮಂಗಳವಾರ. ಸೊ ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ನೋಡ್ತಾ ಹೋದ್ರೆ ನಾವು ಇದನ್ನೇ ಐದತ್ತು ನಿಮಿಷ ಆಗುತ್ತೆ, ಅಷ್ಟೊಂದು ಕಂಪನಿಗಳ ರಿಸಲ್ಟ್ ಇದೆ. ಸೊ ಅವುಗಳ ರಿಸಲ್ಟ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಹಾಗೆ K P I green result ಕೂಡ ಇದೆ, ಬುಧವಾರ ಇದೆ ಅನ್ಸುತ್ತೆ ಅದು. ನೋಡಬಹುದು, ಕೆ ಪಿ ಐ ಗ್ರೀನ್ ಹದಿನಾಲ್ಕನೇ ತಾರೀಕು ರಿಸಲ್ಟ್ ಇದೆ. ತುಂಬಾ ಜನ ಇದರ ಬೋನಸ್ ಡೇಟ್ ಬಗ್ಗೆ ಕೇಳ್ತಾ ಇದ್ದೀರಿ. ಮೇ ಬಿ ಬುಧವಾರ ಅನೌನ್ಸ್ ಮಾಡುವಂತ ಸಾಧ್ಯತೆ ಇದೆ ರೆಕಾರ್ಡ್ ಡೇಟ್ ಅನ್ನ, ನೋಡೋಣ. ಸೊ ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ನಾನು ವಿಡಿಯೋ ಕವರ್ ಮಾಡ್ತೀನೋ ಇಲ್ವೋ ಅದು ಬೇರೆ ವಿಚಾರ, ಬಟ್ ನೀವು ಸ್ವತಃ ಕಲೀಲಿಕ್ಕೆ ಪ್ರಯತ್ನ ಪಡಬೇಕು. ಸೊ ನೀವು ಒಂದ್ ಸ್ವಲ್ಪ ಓದಿದ್ರೆ ನಿಮ್ಗೂ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಆಮೇಲೆ ನಾನು ವಿಡಿಯೋ ಕವರ್ ಮಾಡಿದಾಗ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಹಾಗಾಗಿ ನೀವು ಸ್ವತಃ ಪ್ರಯತ್ನ ಪಡಿ. ಪ್ರಯತ್ನ ಪಟ್ರೆ ಒಂದಷ್ಟು ಹೊಸ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಅಪ್ಡೇಟ್ಗೆ ಬಂದ್ರೆ ಅದು F I S D I S activity. F I S ಅಂತೂ ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಅನ್ನ ಮಾಡ್ತಿದ್ದಾರೆ. ಶುಕ್ರವಾರದ ಸೆಷನ್ ಅಲ್ಲಿ ನೂರ ನಲವತ್ತೊಂದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಡಿ I S ನಾನೂರ ಇಪ್ಪತ್ತೊಂದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ಎಫ್ I S ಏಳು ಸಾವಿರದ ಆರುನೂರ ಎಂಬತ್ತು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ ಫೆಬ್ರವರಿಯಲ್ಲಿ. ನೋಡೋಣ ಇವರು ಮುಂದುವರೆದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಬಟ್ ಇವ್ರು ಸೆಲ್ ಮಾಡಿದ್ರೆ ಇವರು ಬೈ ಮಾಡ್ತಾ ಇದ್ದಾರೆ ನೋಡಬಹುದು, ಅವ್ರಿಗಿಂತ ಜಾಸ್ತಿ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ ಅವ್ರು ಸೆಲ್ ಮಾಡಿದ್ದಕ್ಕಿಂತ ಜಾಸ್ತಿ. ಸೊ ಹಾಗಾಗಿ ಮಾರ್ಕೆಟ್ ತುಂಬಾ ಡೌನ್ ಆಗ್ತಾ ಇಲ್ಲ, ಯಾಕಂದ್ರೆ ಇವ್ರು ಸೆಲ್ ಮಾಡಿದ್ದನ್ನ ಇವ್ರು ಬೈ ಮಾಡ್ತಿದ್ದಾರೆ. ಸೊ ಅಷ್ಟೇ ಇನ್ಫ್ಲೋ ಬರ್ತಾ ಇದೆ ಔಟ್ಫ್ಲೋ ಹೋದಷ್ಟು. ಹಾಗಾಗಿ ಮಾರ್ಕೆಟ್ ಅಷ್ಟೊಂದು ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇಲ್ಲ. ಇದಕ್ಕೆ ಮುಂಚೆ ಎಫ್ ಐ ಸೆಲ್ ಮಾಡಿದ್ರೆ ಮಾರ್ಕೆಟ್ ಕೆಳಗಡೆ ಹೋಗೋದು, ಇನ್ನು ನೆಕ್ಸ್ಟ್ ಅವ್ರು ಬೈಯಿಂಗ್ ಮಾಡೋವರೆಗೂ ಮೇಲೆ ಬರ್ತಾ ಇರಲಿಲ್ಲ. ಬಟ್ ಈಗ ಸಿಚುಯೇಷನ್ ಚೇಂಜ್ ಆಗಿದೆ. ನಮ್ಮ ಮಾರ್ಕೆಟ್ ಅನ್ನ ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ ಕಂಟ್ರೋಲ್ ಮಾಡ್ತಿದ್ದಾರೆ. ಆ ರೀತಿ ಸಿಚುಯೇಷನ್ ಇದೆ. Next crude oil. Crude oil ಅಲ್ಲಿ ನೋಡಬಹುದು ಎಪ್ಪತ್ತೇಳು ಎಪ್ಪತ್ತಾರು ರೇಂಜ್ ಅಲ್ಲಿ ಇದ್ದಂತ ಕ್ರೂಡ್ ಆಯಿಲ್ ಎಂಬತ್ತೆರಡು ರೇಂಜ್ ಬಂದಿದೆ. ಈಗ ಇಲ್ಲಿ ರ್ಯಾಲಿ ಬರೋದು ಅಷ್ಟೇನು ಗುಡ್ ನ್ಯೂಸ್ ಆಗೋದಿಲ್ಲ ಮಾರ್ಕೆಟ್ಗೆ, ಬಟ್ ಸ್ಟಿಲ್ ಕಂಟ್ರೋಲಬಲ್ ಲಿಮಿಟ್ಸ್ ಅಲ್ಲೇ ಇದೆ. ಸೊ ಅದೊಂದು ಪಾಸಿಟಿವ್ ನ್ಯೂಸ್ ಅಂತ ಹೇಳ್ಬೋದು. ನೋಡೋಣ ಈ ವಾರ ಯಾವ ರೀತಿ ಕ್ರೂಡ್ ಪರ್ಫಾರ್ಮ್ ಮಾಡುತ್ತೆ ಅಂತ. ನೆಕ್ಸ್ಟ್ ಇನ್ನ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಹಲವಾರು I P ಗಳ ಲಿಸ್ಟಿಂಗ್ ಈ ವಾರ ಇರುತ್ತೆ. ಪ್ರಾಬಬ್ಲಿ ನಾಲ್ಕು I P ಗಳ ಲಿಸ್ಟಿಂಗ್ ಈ ವಾರ ಇರುತ್ತೆ. ಇನ್ ಎರಡು I P ಗಳು ಈಗಾಗಲೇ ಓಪನ್ ಆಗಿದೆ. ಒಂದು ಓಪನ್ ಆಗಿದೆ ಒಂಬತ್ತನೇ ತಾರೀಕು, ಮಂಗಳವಾರ ಕ್ಲೋಸ್ ಆಗುತ್ತೆ ಎಂಟೆರೋ ಹೆಲ್ತ್ ಕೇರ್. ಹಾಗೆ ಇನ್ನೊಂದು ಮಂಗಳವಾರ ಓಪನ್ ಆಗುತ್ತೆ ವಿಬೋರ್ ಸ್ಟೀಲ್ ಟ್ಯೂಬ್ಸ್. ಸೊ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಹಾಗೆ ಇನ್ನೊಂದಷ್ಟು ವಿಚಾರಗಳನ್ನ ಈ I P O ಬಗ್ಗೆ ತಿಳ್ಕೊಳ್ಳೋಣ. ಸೊ ಈ ಎಲ್ಲ ಇವೆಂಟ್ ಗಳ ಮೇಲೆ ನಿಮ್ಮ ಗಮನ ಇರಲಿ. ಈ ವಾರ ಈ ಎಲ್ಲ ಸುದ್ದಿಗಳು ಮಾರ್ಕೆಟ್ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಮಾಡ್ತವೆ. ಎಸ್ಪೆಷಲಿ ಇನ್ಫ್ಲೇಷನ್ ಡೇಟಾ ಮೇಲೆ ನಿಮ್ಮ ಕಣ್ಣಿರ್ಲಿ. ನಾಳೆ ನಮ್ಮ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ. ಮಂಗಳವಾರ ಸಾಯಂಕಾಲ ಅಮೆರಿಕದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ. ಸೊ ಎರಡರ ಮೇಲೂ ಕೂಡ ನಿಮ್ಮ ಗಮನ ಇರಲಿ, ಯಾವ ರೀತಿ ಡೇಟಾ ಬರುತ್ತೆ ಅನ್ನೋದ್ರ ಮೇಲೆ.
ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.